ಬಿಡದಿ ಜಾಗ ಬೆಂಗಳೂರಲ್ಲಿ ನೀವು ಸೈಟ್ ತಗೊಂಡ್ರಲ್ಲ ಸ್ವಾಮಿ, ಕೊಡ್ತೀರಾ ನಮ್ ಜನಕ್ಕೆ ನೀವು? ಅದೇ ರೀತಿ ಕೊಡ್ತೀರೇನ್ರಿ ಕೆಂಪೇಗೌಡ ಲೇಔಟ್ ಸೈಟ್ ನ? ಕೊಡ್ತೀರೇನ್ರಿ ಸದಾಶಿವನಗರದ ಸೈಟ್ ನ? ಬಿಡದಿ ಜಾಗ ತಗೊಂಡು ನೀವು ಇವತ್ತು ಜಾಗ ತಗೊಳ್ತೀರಾ? ಬೈರಮಂಗಲ ಅಕ್ಕಪಕ್ಕ ಕೆರೆನಲ್ಲಿ, ಕೆರೆ ಪಕ್ಕದಲ್ಲಿ ಸೈಟ್ ಕೊಟ್ಬಿಟ್ಟು ಯಾವ ಉಳ್ಳೋರಿಗೆ ನೀವು ಜಾಗ ಕೊಡ್ತೀವಿ? ಇದೊಂದು ರಿಯಲ್ ಎಸ್ಟೇಟ್ ಲಾಬಿ. DK Shivakumar, ನೀವು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡೋರಲ್ಲ. ಜನವರಿ 11 ಫೆಬ್ರವರಿ 2022ರಲ್ಲಿ ಏನಾಯ್ತು ಸ್ವಾಮಿ ಮೇಕೆದಾಟು ಯೋಜನೆ? ಏನಾಯ್ತು ಮೇಕೆದಾಟು ಯೋಜನೆ? ಯಾಕೆ ಜಾರಿಗೆ ತರಲಿಲ್ಲ? ಮಾಡ್ಬೇಕಾಗಿರೋ ಕೆಲಸ ಬಹಳ ಇದೆ. ಬೆಂಗಳೂರಲ್ಲಿ 19,000 ಕೋಟಿನಲ್ಲಿ ಒಂದು ಟನಲ್ ಅನ್ನ ತರ್ತಾರೆ. ಟನಲ್ ಪ್ರಾಜೆಕ್ಟ್ ನ 19,000 ಕೋಟಿ ಕಟ್ ಅಂಡ್ ಪೇಸ್ಟ್ ಅಂತ ಮಾಡಿ ಬಾಂಬೆ ಹೆಸರು ಪುಣೆ ಹೆಸರುಗಳನ್ನ ಹಾಕೊಂಡು 8,000 ಕೋಟಿ DPR ಖರ್ಚು ಮಾಡಿದ್ರು. ನಮ್ಮ ದುಡ್ಡು ಸುಮ್ನೆ ಯೋಜನೆಗಳಿಗೆ ದುಡ್ಡನ್ನು ಹಾಕ್ತಾ ಇದ್ದಾರೆ. ಆದ್ರೆ ಎಲ್ಲೂ ಸಹ ಯಾವ ಕಾಮಗಾರಿಗಳು ನಡೀತಿಲ್ಲ, ಯಾವ ಕೆಲಸಗಳು ನಡೀತಿಲ್ಲ. ಇವತ್ತು ಬಿಡದಿ ಪ್ರಾಜೆಕ್ಟ್, ಬಿಡದಿ ಟೌನ್ಶಿಪ್ ಪ್ರಾಜೆಕ್ಟ್ ನ ಕುಮಾರಸ್ವಾಮಿ ಅವರ ಕನಸಿನ ಕೂಸು ಅಂತ ಹೇಳಿ ಸುಳ್ಳನ್ನ ಹೇಳಿ ಅಪಪ್ರಚಾರವನ್ನ ಮಾಡಿ ಇವತ್ತು ನಿಮ್ಮ ಜಮೀನನ್ನ ಕಬಳಿಸ್ಲಿಕ್ಕೆ ಬಂದಿದ್ರೆ ಬೆಂಗಳೂರು ಪಕ್ಕದಲ್ಲಿ ಇರ್ತಕ್ಕಂಥ ಭೂಮಿ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಭೂಮಿಗೆ ಒಂದ್ಸಲ ಹೇಳೋರು, ನಾನು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ರಾಮನಗರ ತರ್ತೀನಿ, ಕನಕಪುರ ತರ್ತೀನಿ, ಎಲ್ಲ ತಂದ್ಬಿಟ್ಟು ನೀವು ಇವಾಗ ಜಾಗನ ಅಕ್ವೈರ್ ಮಾಡ್ಕೊಳ್ತಾ ಇದ್ದೀರಲ್ಲ DK Shivakumar ಅವರೇ. ಏನ್ ಮತ್ತು ಗ್ರೇಟರ್ ಬೆಂಗಳೂರು ಮಾಡಿ ನಿಮ್ ಕತೆ ಏನು? ನಿನ್ನೆ BBMP act ಹೋಯ್ತು, ಇವತ್ತಿಂದ ಗ್ರೇಟರ್ ಬೆಂಗಳೂರು ಆಕ್ಟ್ ಬೆಂಗಳೂರಲ್ಲಿ ಜಾರಿಗೆ ತೆಗೆದುಕೊಂಡ್ ಬಂದಿದೆ. ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಗೆದ್ದಿರ್ತಕ್ಕಂಥ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್ಗಳು, ಜಿಲ್ಲಾ ಪಂಚಾಯತಿ ಮೆಂಬರ್, ನಿಮ್ಗೆ ಯಾರಿಗೂ ಸಹ ಮೂರ್ ಕಾಸಿನ ಕಿಮ್ಮತ್ತಿಲ್ಲ ತಿಳ್ಕೊಂಬಿಡಿ. ಎಲ್ಲವೂ ಸಹ ಅಧಿಕಾರಿಗಳು ಬಂದು ಕೂತ್ಕೊಳ್ತಾರೆ. ನಿಮ್ ಯಾವ ಗ್ರಾಮ ಪಂಚಾಯತಿ ಮೆಂಬರ್ ಏನು ಸಹ ನಡೆಯೋದಿಲ್ಲ. ನಿಮ್ಮ ನ್ಯಾಯ ಪೈಸದ ಕಿಮ್ಮತ್ತಿಲ್ಲ. ಬೆಂಗಳೂರಲ್ಲಿ ಗೆದ್ದಿರೋ MLAಗೆ, ಬೆಂಗಳೂರಲ್ಲಿ ಗೆದ್ದಿರೋ MPಗೆ ಮೇಯರ್ ಓಟ್ ಹಾಕಕ್ ಪವರ್ ಇಲ್ಲ, ಮೇಯರ್ ಓಟ್ ಹಾಕಂಗಿಲ್ಲ. ಯಾರು 5 ಜನ ಅಧಿಕಾರಿಗಳು BWSSB, BDA, BBMP commissioner, BTS ಕಮಿಷನರ್ಗಳು vote ಹಾಕ್ಬೋದು ಮೇಯರ್ಗೆ, ಅದೇ ಚುನಾಯಿತ ಪ್ರತಿನಿಧಿ ಓಟ್ ಹಾಕಂಗಿಲ್ಲ. ಇವತ್ತು ಈ ಭಾಗದಲ್ಲಿ ಅದು ಬಿಡದಿ ಆಗ್ಬೋದು, ಕೈಲಾಂಚ ಆಗ್ಬೋದು, ಹಾರೋಹಳ್ಳಿ ಹೋಬಳಿ ಆಗ್ಬೋದು, ಕೂಟ್ಕಲ್ ಹೋಬಳಿ ಆಗ್ಬೋದು, ಕಸ್ಬಾ ಹೋಬಳಿ ಆಗ್ಬೋದು. ಈ ಗ್ರಾಮದಲ್ಲಿ ಇರ್ತಕ್ಕಂಥ ಯಾವುದೇ ಗ್ರಾಮ ಪಂಚಾಯತಿ ಮೆಂಬರ್ಗೆ ಕಿಮ್ಮತ್ತಿರೋದಿಲ್ಲ. ನೀವೆಲ್ಲ ರೈತರ ಜೊತೆ ಸೇರ್ಕೋಬೇಕು, ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು. ಇದೊಂದು ರಿಯಲ್ ಎಸ್ಟೇಟ್ ಲಾಬಿ. ಅವಲ್ಲೇ DLF project ಬಗ್ಗೆ ಹೇಳಿದ್ರು. ಬೆಂಗಳೂರಲ್ಲಿ ತಿಪ್ಪಕೊಂಡಳ್ಳಿ ಕೆರೆ ವ್ಯಾಪ್ತಿನಲ್ಲಿ 1 ಲಕ್ಷ ರೂಪಾಯಿ 1 ಎಕರೆ ತೆಗೆದುಕೊಂಡು ಒಡೆಯೋದಿಕ್ಕೆ ಬಂದಿರು DK ನಮ್ಮ ಸುರೇಶ್ ಕುಮಾರ್ ಅವರು. ನಾವೆಲ್ಲ ಸೇರ್ಕೊಂಡು ತಿಪ್ಕೊಂಡಳ್ಳಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿ ಆ DLF project ನ ಕೈ ಬಿಡಿಸಿದ್ವಿ. ಯಾರು DLF project ಇಲ್ಲಿರೋದು? ರಾಬರ್ಟ್ ವಾದ್ರಾ. ಯಾರು ರಾಬರ್ಟ್ ವಾದ್ರಾ? ಸೋನಿಯಾ ಗಾಂಧಿ ಅಳಿಯ. ಈ ರೀತಿ ರಿಯಲ್ ಎಸ್ಟೇಟ್ಗೆ ದೊಡ್ಡ ದೊಡ್ಡ ಕುಳಗಳನ್ನು ತಂದಿಕೊಳ್ಳೋದಕ್ಕೆ ಮಾಡ್ತಾ ಇರ್ತಕ್ಕಂಥ DK Shivakumar ಅವರ ಹುನ್ನಾರ ಇದು.
ಈ ಪ್ರಾಜೆಕ್ಟ್ ನ ಕೈ ಬಿಡ್ಬೇಕು. ಯಾವುದೇ ಕಾರಣಕ್ಕೂ ರೈತರ ವಿರುದ್ಧವಾಗಿ, ಇದು ರೈತರ ಬದುಕು ಮತ್ತು ಭಾವನೆಯೊಂದಿಗೆ ರೈತರು ಬದುಕ್ತಾ ಇದ್ದಾರೆ. ಅವ್ರ ಜಾಗವನ್ನ ಕಬಳಿಸುವಂತ ಕೆಲಸಗಳನ್ನು ನೀವು ಮಾಡಬೇಡಿ. ನಿಮ್ಮ ಮಾಡೋದಕ್ಕೆ ಸಾವಿರಾರು ಕೆಲಸ ಇದೆ. ಇವತ್ತು ಗ್ರಾಮ ಪಂಚಾಯತಿಗೆ ನ್ಯಾಯ ಪೈಸೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಕೊಡ್ತಿರೋ ದುಡ್ಡು ಬಿಟ್ರೆ ಗ್ರಾಮ ಪಂಚಾಯತಿಗೆ ದುಡ್ಡು ಕೊಡ್ತಾ ಇಲ್ಲ, ರಸ್ತೆಗಳಿಗೆ ದುಡ್ಡು ಕೊಡ್ತಾ ಇಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಕೆರೆ ಹೂಳೆತ್ತುತ್ತಾ ಇಲ್ಲ, ನರೇಗಾದಲ್ಲಿ ಬರ್ತಾ ಇರೋ ದುಡ್ಡು ಬಿಟ್ರೆ ಇವ್ರು ಯಾವುದೇ ರೀತಿ ದುಡ್ಡನ್ನ ಬಿಡುಗಡೆ ಮಾಡ್ತಾ ಇಲ್ಲ. ನಮ್ಮ ಗ್ರಾಮ ನಮ್ಮ ರಸ್ತೆ ಎಂತ ಯೋಜನೆ, ಅಮೃತ ಯೋಜನೆಗಳಂತ ಯೋಜನೆಗಳನ್ನ ಇವತ್ತು ಕೈ ಬಿಟ್ಟಿದ್ದಾರೆ. ನ್ಯಾಯ ಪೈಸೆ ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ನಿಮ್ಗೆ ಇವತ್ತು ನೋಟಿಫಿಕೇಶನ್ ಆಗಿದೆ, ಆಗ್ಬೇಕು ಅನ್ನೋ ಕಂಡೀಷನ್ ಹಾಕಿದ್ದಾರೆ. ನಿಮ್ಮ ಜಮೀನನ್ನು ಯಾರಿಗೂ ಅಡಮಾನ ಮಾಡಬಾರ್ದು, ನಿಮ್ ಜಮೀನ್ ಮೇಲೆ ಸಾಲ ತಗೋಬಾರ್ದು, ನಿಮ್ ಜಮೀನನ್ನ ಮಾರಾಟ ಮಾಡಬಾರ್ದು. ಅಧಿಕಾರಿಗಳು ತೀರ್ಮಾನ ಮಾಡೋರ್ಗು ಆ ಜಮೀನಿಗ ಸರ್ಕಾರದ ವ್ಯಾಪ್ತಿಗೆ ಅಂತ ಹೇಳಿ ನೋಟಿಫಿಕೇಶನ್ ಅನ್ನ ಮಾಡಿದ್ದಾರೆ. ನಮ್ಮ ಜಮೀನನ್ನ ಇವತ್ತು ನೋಟಿಫಿಕೇಶನ್ ಮಾಡಿ ಆ ಜಮೀನ್ ಮೇಲೆ ರೈತರ ಬೆಳೆಗೆ ಸಾಲ ತೆಗಿಯಂಗಿಲ್ಲ, ಹೈನುಗಾರಿಕೆಗೆ ನಾವು ಸಾಲ ಮಾಡಂಗಿಲ್ಲ, ಮನೆ ಕಟ್ಟಲಿಕ್ಕೆ ನಾವು ಸಾಲ ಮಾಡಂಗಿಲ್ಲ. ಇವತ್ತು ಈ 10 ವರ್ಷ ಆದ್ರೂ ಈ ಪ್ರಾಜೆಕ್ಟ್ ಆಗೋದಿಲ್ಲ. ಕೆಂಪೇಗೌಡ ಲೇಔಟ್ ಅಲ್ಲಿ ಜಮೀನು ಕಳ್ಕೊಂಡಿರ್ತಕ್ಕಂಥ ನಾವು, ವಿಶ್ವೇಶ್ವರ ಲೇಔಟ್ ಅಲ್ಲಿ ಜಮೀನು ಕಳ್ಕೊಂಡಿರ್ತಕ್ಕಂಥ ನಾವೆಲ್ಲ 60 59 ನಮ್ಮ ತಂದೆ ತೆಗೆದಿಟ್ಟಂತ ಜಮೀನು ವಿಶ್ವೇಶ್ವರ ಲೇಔಟ್ ಹೋಯ್ತು. ಇನ್ನು ಆ ಭಾಗದ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. 6 ಲಕ್ಷ ರೂಪಾಯಿ ಪರಿಹಾರ ಕೊಟ್ರು. ಯಡಿಯೂರಪ್ಪನವ್ರಿಗೆ 80 ಲಕ್ಷ ಕೊಟ್ರು ಕೆಂಪೇಗೌಡ ಲೇಔಟ್ಗೆ. ಆದ್ರೆ ಈ ಸರ್ಕಾರ ಬಂದ್ಮೇಲೆ ಇನ್ನು ಸೈಟು ಅಲಾಟು ಮಾಡಿಲ್ಲ, ರೈತರಿಗೆ ಪರಿಹಾರನೂ ಕೊಟ್ಟಿಲ್ಲ. 2009ರಲ್ಲಿ ಅಕ್ವೈರ್ ಆಗಿರ್ತಕ್ಕಂಥದ್ದು ಕೆಂಪೇಗೌಡ ಲೇಔಟ್ 2009, 19, ಇವತ್ತು 25, ಅಂದ್ರೆ 16 ವರ್ಷ ಆಗಿದೆ. ಇವತ್ತಿನವರೆಗೂ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಲ್ಲ. ನಿಮ್ಮ ಮಕ್ಕಳೆಲ್ಲ, ನಿಮ್ಮ ಮೊಮ್ಮಕ್ಕಳು ಸಹ ಆ ಯೋಜನೆಯನ್ನ ಫಲಾನುಭವಿಗಳಾಗ್ಲಿಕ್ಕಾಗೋದಿಲ್ಲ. ಇದೊಂದು ಹುನ್ನಾರ, ಯಾರೋ ಬಂಡವಾಳಶಾಹಿಗಳು ಮಾಡ್ತಾ ಇರ್ತಕ್ಕಂಥ ಹುನ್ನಾರ ಇದು. ಸರ್ಕಾರದ ನಯ ಪೈಸೆ ದುಡ್ಡಿಲ್ಲ. ಸರ್ಕಾರ ಯಾವ ಧೈರ್ಯದ ಮೇಲೆ ರೈತನ ಭೂಮಿ ಮೇಲೆ ಸಾಲ ಕೊಡ್ತಾನೆ? ಯಾವ ಏಜೆನ್ಸಿನೂ ಸಾಲ ಕೊಡೋದಕ್ಕೆ ಮುಂದೆ ಬರ್ತಾರ? ರೈತ ಕೋರ್ಟ್ಗೆ ಹೋದ್ರೆ ಬ್ಯಾಂಕಿಂದ ಕೊಟ್ಟಂತ ಸಾಲ ರೈತನು ಕಟ್ಟಕ್ಕಾಗಲ್ಲ, ಸರ್ಕಾರನೂ ಕಟ್ಟಕ್ಕಾಗಲ್ಲ. ಹಂಗಾಗಿ ಯಾವ ಸರ್ಕಾರನು ಸರ್ಕಾರಕ್ಕೆ ನ್ಯಾಯ ಪೈಸೆ ಸಾಲ ಕೊಡೋದು ಪಾಪರ್ ಎದ್ದೋಗಿರ್ತಕ್ಕಂಥ ಸರ್ಕಾರ. ನಮ್ಮ ದೇಶದ ಮೇಲೆ ಯುದ್ಧ ಮಾಡಕ್ ಬಂದಿರ್ತಕ್ಕಂಥ ಪಾಕಿಸ್ತಾನ ಯಾವ ರೀತಿ ಇವತ್ತು ಇದು ಪಾಪರ್ ಎದ್ದೋಗಿದ್ಯೋ ಆ ತರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಪಾಪರ್ ಎದ್ದೋಗಿರ್ತಕ್ಕಂಥ ಸರ್ಕಾರ. ನಿಮ್ಮ ಜಮೀನನ್ನು ಏನಾದ್ರು ನೀವು ಕೊಟ್ರಿ ನಿಮ್ಗೆ ದುಡ್ಡು ಕೊಡೋದಿಲ್ಲ, 9800 ಅಡಿ ಜಾಗನೂ ಕೊಡೋದಿಲ್ಲ. ಈ ಕೇಸ್ ನಡೀತಾನೆ ಇರಬೇಕು, ಕಬ್ಬು ಒಣಗ್ತಾನೆ ಇರಬೇಕು, ರೈತನಿಗೂ ಉಪಯೋಗ ಆಗಲ್ಲ, ಕೇಸು ಮುಗಿಯೋದಿಲ್ಲ ಅನ್ನೋ ತರ ಮಂಡ್ಯದಲ್ಲಿ ನಡೀತಿದೆ ಕೇಸ್ಗಳು. ಆ ತರ ಆಗೋಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಜಮೀನನ್ನು ಬಿಟ್ಕೊಡ್ಬಾರ್ದು. ಇದು ನಿಮ್ಮ ಹೋರಾಟಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನು ಕರೀರಿ, ನಿಮ್ಮ ಹೋರಾಟದಲ್ಲಿ ನಮ್ಮ ಜೊತೆ ಬನ್ನಿ, ಹೋರಾಟಕ್ಕೆ ನಮ್ಮ ಜಮೀನನ್ನ ಉಳಿಸ್ಕೊಳ್ಳಿ ಅಂತೇಳಿ ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಹಾಲಿ ತಾಲೂಕ್ ಪಂಚಾಯತಿ ಮೆಂಬರ್ಗಳು, ಜಿಲ್ಲಾ ಪಂಚಾಯತ್ ಮೆಂಬರ್ಗಳು ಎಲ್ಲರನ್ನು ಕರೆದು ಈ ಹೋರಾಟವನ್ನ ತೀವ್ರ ಮಾಡಬೇಕಾಗ್ತದೆ. ವಿಧಾನಸಭೆ ಅಧಿವೇಶನ ಪ್ರಾರಂಭ ಆದಾಗ ಯಡಿಯೂರಪ್ಪರನ್ನ ಕರ್ಕೊಂಡ್ ಬರ್ತೀವಿ, ನಿಮ್ಮ ಹೋರಾಟದ ಜೊತೆ ಅವ್ರ ಸತ್ಯಾಗ್ರಹದಲ್ಲಿ ಅವರು ಕೂರಿಸ್ತೀವಿ. ವಿಧಾನಸೌಧಕ್ಕೆ ಬುತ್ತಿ ಕಟ್ಕೊಂಡು ಎಲ್ಲ ಬರಬೇಕು. ಅಲ್ಲಿ ಹೋರಾಟವನ್ನ ಮಾಡಿ ಈ ನೋಟಿಫಿಕೇಶನ್ ಅನ್ನ ಕೈ ಬಿಡೋವರೆಗೂ ಈ ಹೋರಾಟವನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಆ ಹೋದಾಗ ಮಾತ್ರ ರೈತನ ಭೂಮಿಗೆ ಬೆಲೆ ಬರುತ್ತೆ, ಮತ್ತೆ ನಿಮ್ಮ ಹೋರಾಟಕ್ಕೆ ಬೆಲೆ ಬರುತ್ತೆ ಅನ್ನತಕ್ಕಂಥ ಮಾತನ್ನು ಹೇಳಿ ಇವತ್ತು ತಾವೇನ್ ಪ್ರಾರಂಭ ಮಾಡಿದ್ರೆ ಈ ಹೋರಾಟಕ್ಕೆ ನಿರಂತರವಾಗಿ ನಿಮ್ಮ ಹೋರಾಟದ ಜೊತೆ ನಾವು ಯಾವಾಗಲೂ ಇರ್ತೀವಿ. ನಿಮ್ಮ ಜೊತೆ ಪಕ್ಷಾತೀತವಾಗಿ ನಾವೆಲ್ಲರೂ ಸಹ ವೈಯಕ್ತಿಕವಾಗಿ ನಿಮ್ಮ ಹೋರಾಟವನ್ನು ಬೆಂಬಲಿಸ್ತೀವಿ. ಯಾವುದೇ ಕಾರಣಕ್ಕೂ ಈ ಬಿಡದಿ ಟೌನ್ಶಿಪ್ ಪ್ರಾಜೆಕ್ಟ್ ನ ಕೈ ಬಿಡಬೇಕು, ಈ ಪ್ರಾಜೆಕ್ಟ್ ನ ಮಾಡಬಾರ್ದು. ಪ್ರಾಜೆಕ್ಟ್ ನ ಮಾಡ್ಲಿಕ್ಕೆ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಹೇಳಿದ್ರು, ಸೂರ್ಯ ನಗರದಲ್ಲಿ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಅಕ್ವೈರ್ ಆಗಿರೋದು, ಜನ ಹೋಗಿ ಇದುವರೆಗೂ ಒಂದ್ ಮನೆ ಕಟ್ಟಿಲ್ಲ, ಖಾಲಿ ಬಿದ್ದಿದೆ, ಲಕ್ಷಾಂತರ ಸೈಟ್ ಖಾಲಿ ಬಿದ್ದಿದೆ. ನಮ್ಮ ರಾಜ್ಯಕ್ಕೊಬ್ಬ ಅಯೋಗ್ಯ ಯಾರು ಕೃಷ್ಣ ಬೈರೇಗೌಡ ಒಬ್ಬ ಕಂದಾಯ ಸಚಿವರಾಗಿದ್ದಾರೆ. ಈ ಖಾತಾ ಅಂತೇಳಿ 6 ತಿಂಗಳಾಯ್ತು ಸಬ್ ರಿಜಿಸ್ಟರ್ ಆಫೀಸರ್ ರಿಜಿಸ್ಟರ್ಗಳನ್ನ ನಿಲ್ಲಿಸಿ, ಈ ಖಾತಾನೂ ಮಾಡ್ತಾ ಇಲ್ಲ, ರಿಜಿಸ್ಟ್ರೇಷನ್ ಆಗ್ತಿಲ್ಲ. ಲಕ್ಷಾಂತರ ಸೈಟ್ಗಳು ಇವತ್ತು ಪೆಂಡಿಂಗ್ ಆಗಿ ನಿಂತಿದೆ. ಮೊದಲ ಸೈಟು ರಿಜಿಸ್ಟರ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಸರ್ಕಾರ. ಬಡವರು ಕಷ್ಟ ಸುಖದಲ್ಲಿ ಸೈಟ್ ನ ಮಾರ್ಕೊಳ್ಳೋದು, ಕೊಂಡ್ಕೊಳ್ಳೋದು, ಯಾರೋ ಸೈಟ್ ತಗೊಂಡಿರೋರು ಮೆಡಿಕಲ್ ಸೀಟ್ ಕಟ್ಟೋದಕ್ಕೆ ಒಬ್ರು ನಮ್ಮ ಹತ್ರ ಸೈಟ್ ತಗೊಂಡಿದ್ರು, ಮೆಡಿಕಲ್ ಸೀಟ್ ಕಟ್ಟೋದಕ್ಕೆ ದುಡ್ಡಿಲ್ಲ, ಸೈಟ್ ಮಾರ್ಬೇಕು, ಈ ಖಾತಾ ಎಲ್ಲ ರಿಜಿಸ್ಟರ್ ಆಗ್ತದೆ. 6 ತಿಂಗಳಾಗಿದೆ, 6 ತಿಂಗಳಾಗಿದೆ ಸ್ವಾಮಿ. DK Shivakumar ಅವರು, ಕೃಷ್ಣ ಬೈರೇಗೌಡರು ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ಸಣ್ಣ ಸಣ್ಣ ಸಮಸ್ಯೆಗಳ ಕಡೆ ಸ್ಪಂದಿಸಕ್ ಆಗ್ತಾ ಇಲ್ಲ ಇವರಿಗೆ. ಇವತ್ತು 9,840 ಎಕರೆ ಅಕ್ವೈರ್ ಮಾಡ್ಕೊಂಡು ರೈತರನ್ನ ಒಕ್ಕಲೆಬ್ಬಿಸಿ ಇವ್ರು ಏನ್ ಮಾಡ್ಬೇಕು ಅಂತಿದ್ದೀರಾ ನೀವು ಇದನ್ನ? ಯಾವುದೇ ಕಾರಣಕ್ಕೂ ರೈತರು ಸುಮ್ಮನೆ ಕೂತ್ಕೋಬಾರ್ದು. ಹೋರಾಟ ಗುಂಡೂರಾವ್ ಸರ್ಕಾರವನ್ನು ಬದಲಾವಣೆ ಮಾಡಿದ್ದು ಯಾವ ವಿರೋಧ ಪಕ್ಷದ ನಾಯಕರು ಅಲ್ಲ, ರೈತರ ಹೋರಾಟದಿಂದ ಗುಂಡೂರಾವ್ ಸರ್ಕಾರ ಬದಲಾವಣೆ ಮಾಡಿ ರಾಮಕೃಷ್ಣ ಹೆಗಡೆ ಮೊದಲನೇ ಪರ್ಯಾಯವಾಗಿ ಕಾಂಗ್ರೆಸ್ಗೆ ಪರ್ಯಾಯವಾಗಿ ಒಂದು ಸರ್ಕಾರ ತಗೊಂಬಂದಿದ್ದು ರೈತ ಚಳವಳಿ. MD Nanjundaswamy, Sundaresh, Babagowda Patil ಇಂಥರೆಲ್ಲ ಹೋರಾಟ ಮಾಡೋರು ಅವತ್ತಿನ ಕಾಲಕ್ಕೆ. ದಲಿತ ಚಳವಳಿ, ರೈತ ಚಳವಳಿ, ಕನ್ನಡ ಚಳವಳಿಗಳ ಆ ಹೋರಾಟದ ಪ್ರೇರಣೆಯಿಂದ ಸಾಧ್ಯ ರಾಜ್ಯದಲ್ಲಿ ಪರ್ಯಾಯ ಸರ್ಕಾರ ಬಂತು, ಮತ್ತೆ ರೈತರಿಗೆ ನ್ಯಾಯವನ್ನು ಸಿಕ್ತು ಸರ್. ನರಗುಂದ ನವಲಗುಂದದಲ್ಲಿ ನಡೆದಂತ ಗೋಲಿಬಾರಿನ ವಿರುದ್ಧವಾಗಿ ಹೋರಾಟ ಮಾಡಿದ್ದಕ್ಕೆ ಸರ್ಕಾರವೇ ಬದಲಾವಣೆ ಇತ್ತು. ಈ ಸರ್ಕಾರ ಬದಲಾವಣೆಗೆ ಬಿಡದಿ ರೈತರ ಹೋರಾಟ ಒಂದು ಅಡಿಗಲ್ಲಾಗ್ಬೇಕು. ನಿಮ್ಮ ಹೋರಾಟದ ಮುಖೇನ ರಾಜ್ಯದ ರೈತರ ರೊಚ್ಚಿಗೇಳಬೇಕು. ಅವತ್ತು ಈ ಸರ್ಕಾರ ಬದಲಾವಣೆ ನಿಟ್ಟಿನಲ್ಲಿ ಬರುತ್ತೆ ಅನ್ನತಕ್ಕಂತ ಒಂದು ಎಚ್ಚರಿಕೆಯವನ್ನ ಮಾತನ್ನ ಸರ್ಕಾರಕ್ಕೆ ಕೊಡ್ತಾ ಇವತ್ತು ತಾವೇನ್ ಹಾಕೊಂಡಿದ್ರೆ ಈ ಒಂದು ರೈತ ಪರ ಹೋರಾಟಕ್ಕೆ ನಮ್ಮ ಬೆಂಬಲ ನಿರಂತರವಾಗಿ ಇರ್ತದೆ ಅನ್ನತಕ್ಕಂಥ ಮಾತನ್ನ ಹೇಳಿ ನನಗಿಲ್ಲಿ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ಸಹೃದಯ ರೈತ ಪರ ಹೋರಾಟಕ್ಕೆ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.